ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಘಟನೆ ನಡೆದಿರೋದು ಕರ್ನಾಟಕದ ಪಕ್ಕದ ರಾಜ್ಯ ಕೇರಳದ ಕೊಚ್ಚಿನಲ್ಲಿ. ಅವನಿಗೆ ಹದಿನೈದು ವರ್ಷ ವಯಸ್ಸಾಗಿರತ್ತೆ. ಹದಿನೈದು ವರ್ಷಕ್ಕೆ ಅವನ್ಗೆ ಆ ಮನಸ್ಸಿಗೆ ಅದೆಷ್ಟು ಘಾಸಿಯಾಗಿತ್ತು ಅಥವಾ ಅವನೆಷ್ಟು ಟಾರ್ಚರ್ ನ ಅನುಭವಿಸಿದ್ನೋ ಗೊತ್ತಿಲ್ಲ. ಅವನ ಜೀವನದಲ್ಲಿ ಏನಾಗಿತ್ತೋ ಅನ್ನೋದು ಕೂಡ ಯಾರಿಗೂ ಗೊತ್ತಿರ್ಲಿಲ್ಲ. ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವನ ಒಂದು ಆತ್ಮಹತ್ಯೆ ವಿಚಾರ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ರೋಶಕ್ಕೆ ಕಾರಣ ಆಗತ್ತೆ. ಇನ್ನು ಕೇರಳದ ಆ ಸ್ಟಾರ್ ನಟರಾಗಿರ್ಬಹುದು, ಗಣ್ಯರು ಹಾಗೆ ಜನಸಾಮಾನ್ಯರು ಮೃತ ಬಾಲಕನ ಪರವಾಗಿ ಇವಾಗ ನ್ಯಾಯಕ್ಕೋಸ್ಕರ ಆಗ್ರಹ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಕೂಡ ಹದಿನೈದು ವರ್ಷದ ಬಾಲಕ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ಏನಕ್ಕೋಸ್ಕರ ಅವನು ಸೂಸೈಡ್ ಮಾಡ್ಕೊಳ್ಳುವಂತಹ ಆ ಸಾಹಸಕ್ಕೆ, ದುಸ್ಸಾಹಸಕ್ಕೆ ಕೈ ಹಾಕ್ತಾ, ಇದೆಲ್ಲವನ್ನ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. Welcome back to Everyday Jeevana Kannada YouTube channel. ಸ್ನೇಹಿತರೆ, ಹದಿನೈದು ವರ್ಷದ ಬಾಲಕನ ಹೆಸರು ಮಿಹಿರ್ ಅಹಮದ್ ಅಂತ ಹೇಳ್ಬಿಟ್ಟು. ಈ ಮಿಹಿರ್ ಏನಿದ್ದಾನೆ, ತನ್ನ ತಾಯಿ ಹಾಗೆ ಪರಿವಾರದವರ ಜೊತೆ ಕೇರಳದ ಕೊಚ್ಚಿನ ಒಂದು ಅಪಾರ್ಟ್ಮೆಂಟ್ ನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಹಾಗೆ ಶಾಲೆಗೆ ಹೋಗುವಂತಹ ಹುಡುಗ ಕೂಡ. ಇವನ ಕುಟುಂಬ ಕುಟುಂಬದಲ್ಲಾಗಿರ್ಬೋದು ಅಥವಾ ಇವನಿಗೆ ಆ ಕುಟುಂಬದಲ್ಲೇ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಸಮಸ್ಯೆನ ಯಾರೂ ಮಾಡ್ತಿರ್ಲಿಲ್ಲ. ಎಲ್ಲವೂ ಕೂಡ ಚೆನ್ನಾಗಿತ್ತು. ಆ ಶಾಲೆಗೆ ಹೋಗಿ ಬರ್ತಾ ಇದ್ದ. ಇವನ್ ಫ್ಯಾಮಿಲಿನಲ್ಲಿ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರ್ಲಿಲ್ಲ. ಜಗಳ ಆಗಿರ್ಬೋದು, ಮನಸ್ತಾಪ ಯಾವ್ದು ಇರ್ಲಿಲ್ಲ. ಇವನ್ ಅವನ್ಗೆ ಏನೇನೆಲ್ಲ ಬೇಕೋ ಅದೆಲ್ಲವನ್ನ ಕೂಡ ಕುಟುಂಬಸ್ಥರು ಅವನಿಗೆ ಪ್ರೊವೈಡ್ ಮಾಡಿದ್ರು. ಸೊ ಹೀಗಿರುವಾಗ ಏಕಾಏಕಿ ಒಂದು ದಿನ ಮಿಹಿರ್ ಶಾಲೆಯಿಂದ ಮನೆಗೆ ಮರಳಿ ಬಂದಂತಹ ಸಂದರ್ಭದಲ್ಲಿ ಒಂದು ಗಂಟೆ ಒಳಗಡೆ ಅವನು ಆ ಇಪ್ಪತ್ತಾರನೇ ಮಹಡಿಯಿಂದ ಜಿಗಿದು ತನ್ನ ಪ್ರಾಣವನ್ನ ಕಳ್ಕೊಂಡಿರ್ತಾನೆ. I mean suicide ಮಾಡ್ಕೊಂಡಿದ್ದಾನೆ ಇಪ್ಪತ್ತಾರನೇ ಮಹಡಿಯಿಂದ ಜಿಗಿದು. ಸೊ ಅಷ್ಟು ಅವನು ಸೂಸೈಡ್ ಮಾಡ್ಕೊಳ್ಳುವಷ್ಟು ಘಾಸಿ ಏನಾಗಿತ್ತು, ಅವನು ಏನ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದ, ಮನಸ್ಸೊಳಗಡೆ ಅವನು ಏನನ್ನ ಇಟ್ಕೊಂಡು ಕೊರಗ್ತಾ ಇದ್ದ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ, ಐಡಿಯಾನೇ ಇಲ್ಲ. ಅವನ ದಾರುಣ ಸಾವಿನಿಂದ ತಾಯಿ ಹಾಗೆ ಕುಟುಂಬಸ್ಥರು ಆಘಾತಕ್ಕೆ ಒಳಗಾಗಿದ್ದಾರೆ. ಆ ಯಾಕೆ ಹಿಂಗ್ ಮಾಡ್ಕೊಂಡ, ಏನ್ ಸಮಸ್ಯೆ ಇತ್ತು ಅವನಿಗೆ ಅನ್ನೋದನ್ನ ಅವರು ಕುಲಂಕುಷವಾಗಿ ಆ ಪತ್ತೆ ಹಚ್ಚತಕ್ಕಂತಹ ಕಾರ್ಯಕ್ಕೆ ಇಳಿತಾರೆ. ಆವಾಗ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಗುತ್ತೆ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗಿನ ಜನರೇಷನ್ ಅಲ್ಲಿ ಎಲ್ಲಾ ಹನ್ನೆರಡರಿಂದ ಹದಿಮೂರು ವರ್ಷದ ಮಕ್ಳು ಎಲ್ರು ಕೂಡ ಇವಾಗ ಫೋನ್ಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅದ್ರಲ್ಲೂ ಈತ ಶಾಲೆಗೆ ಹೋಗುವಂತಹ ಹುಡುಗ ಶಾಲೆನಲ್ಲಿ ಏನೇ ವಿಚಾರಗಳಿದ್ರು ಕೂಡ ಮಾಹಿತಿಯನ್ನ ಶೇರ್ ಮಾಡ್ಬೇಕಾದ್ರೂ ಕೂಡ ಇವಾಗ ವಾಟ್ಸ್ಆಪ್ ಮುಖಾಂತರನೇ ಶೇರ್ ಮಾಡ್ತಾರೆ. ಸೊ ಹಾಗಾಗಿ ಇವನಿಗೆ ಫೋನ್ ಕೊಡ್ಸಿದ್ದಾರೆ. ಈತ ಮಿಹಿರ್ ಏನಿದ್ದಾನೆ, ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ಹೀಗೆ ಎಲ್ಲದರಲ್ಲೂ ಕೂಡ ಒಂದೊಂದು ಅಕೌಂಟ್ ಅನ್ನ ಹೊಂದಿದ್ದ. ಹಾಗೇನೆ ಇವನ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಮಿಹಿರ್ನ ಕೊನೆಯ ದಿನಗಳು ಹೇಗಿತ್ತು ಅಂತಂದ್ರೆ, ಆ ಇವನಿಗೆ ಬಹಳ ಕೆಟ್ಟದಾಗಿ ಟೀಸ್ ಮಾಡಿರೋದು, ಇವನನ್ನ ಬುಲಿ ಮಾಡಿರೋದು, ಅವಮಾನ ಮಾಡಿರೋದು ಎಲ್ಲವೂ ಕೂಡ ಆತನ ಇನ್ಸ್ಟಾಗ್ರಾಮ್ ನ ಚಾಟ್ ನಲ್ಲಿ ಚಾಟ್ ನ ಸರ್ಚ್ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿಗಳು. ಅವನ ಫ್ರೆಂಡ್ಸ್ ಹಾಗೆ ಕ್ಲಾಸ್ಮೇಟ್ಸ್ ಏನಿದ್ದಾರೆ ಅವರು ಶೇರ್ ಮಾಡಿರೋದು, ಅವನಿಗೆ ಮೆಸೇಜ್ ನ ಮಾಡಿರೋದು, ಅಥವಾ ಅವರ ಫ್ರೆಂಡ್ಸ್ ಬೇರೆ ಅವರಿಗೆ ಮೆಸೇಜ್ ಮಾಡಿ ಪೋಸ್ಟ್ ಗಳನ್ನ ಶೇರ್ ಮಾಡಿರೋದ್ರಿಂದ ಅವನು ಎಷ್ಟು ಅವಮಾನವನ್ನ ಎದುರಿಸ್ತಾ ಇದ್ದ, ಎದುರಿಸಿದ್ದ ಶಾಲೆನಲ್ಲಿ ಅನ್ನೋದು ಗೊತ್ತಾಗಿದೆ. ರ್ಯಾಗಿಂಗ್ ಅನ್ನೋದು ಎಷ್ಟರ ಮಟ್ಟಿಗೆ ಶಾಲೆಯನ್ನ ಆವರಿಸಿತ್ತು ಅನ್ನೋದಕ್ಕೆ ಈ ಘಟನೆ ಎಕ್ಸಾಂಪಲ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಈ ಹುಡುಗನನ್ನ ಆತನ ಸಹಪಾಠಿಗಳು ಏನಿದ್ದಾರೆ ಟಾಯ್ಲೆಟ್ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಶಾಲೆಯಲ್ಲಿ ಇರುವಂತಹ ಟಾಯ್ಲೆಟ್ ವಾಶ್ರೂಮ್ ಟಾಯ್ಲೆಟ್ ರೂಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ನೀರನ್ನ, ಟಾಯ್ಲೆಟ್ ನೀರನ್ನ ಕುಡಿಯೋದಕ್ಕೆ ಹೇಳ್ತಾರಂತೆ. ಹಾಗೆ ಆ ಟಾಯ್ಲೆಟ್ ಸೀಟ್ ಏನಿದೆ, ಆ ಕಮೋಡ್ ನ ಸೀಟ್ ಏನಿದೆ ಅದನ್ನ ಬಲವಂತವಾಗಿ ನೆಕ್ಕೋದಕ್ಕೆ ಹೇಳಿದ್ದಾರೆ. ನೆಕ್ಕಿದಾನೆ ಕೂಡ ಹುಡುಗ, ಆ ಟಾಯ್ಲೆಟ್ ಸೀಟ್ ನ ನೆಕ್ಕಿದಾನೆ, ಜೊತೆಗೆ ಆ ಟಾಯ್ಲೆಟ್ ನೀರ್ನ ಕೊಡ್ತಿದ್ದಾನೆ. ಮತ್ತೆ ನಾವೇನು ಫ್ಲೆಶ್ ಮಾಡ್ತೀವಲ್ವಾ, ಆ ಫ್ಲೆಶ್ ಮಾಡುವಂತಹ ಸಂದರ್ಭದಲ್ಲಿ ಆ ಟಾಯ್ಲೆಟ್ ಕಮೋಡ್ ನ ಒಳಗಡೆ ಮಿಹಿರ್ನ ತಲೆಯನ್ನ ತಳ್ಳಿದ್ದಾರೆ. ಇದೆಲ್ಲ ಹೇಗ್ ಗೊತ್ತಾಗ್ತಿದೆ ಅಂದ್ರೆ ಆತನ ಫ್ರೆಂಡ್ಸ್ ಏನು ಆ ಗ್ಯಾಂಗ್ ಏನಿತ್ತು, ರ್ಯಾಗಿಂಗ್ ಮಾಡುವಂತಹ ಗ್ಯಾಂಗ್ ಏನಿದೆ, ಅವರ ಕ್ರೌರ್ಯತೆ, ಅವರ ವಿಕೃತ ಮನಸ್ಥಿತಿ ಎಷ್ಟಿತ್ತು ಅಂತಂದ್ರೆ ಮಿಹಿರ್ಗೆ ಈ ರೀತಿ ಮಾಡಿರೋದನ್ನ ಅವರ ಸಹಪಾಠಿಗಳಿಗೆ ಪೋಸ್ಟ್ ಮುಖಾಂತರ ಶೇರ್ ಮಾಡಿರೋದು. ಪೋಸ್ಟ್ ಮಾಡಿ ಅಥವಾ ಫೋಟೋಸ್ ನ ಕಳಿಸಿ ಆ ಶೇರ್ ಮಾಡಿ ನಾವ್ ಹಿಂಗ್ ಮಾಡ್ಬಿಟ್ವಿ, ಅವ್ನಿಗೆ ಈ ತರ ಮಾಡಿದ್ವಿ ಅಂತ ಅವ್ರವ್ರೇ ಡಿಸ್ಕಸ್ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಆ ಚಾಟ್ಗಳ ಸ್ಕ್ರೀನ್ ಶಾಟ್ಗಳು ಕೂಡ ಇವಾಗ ಪೊಲೀಸರ ಹತ್ರ ಇದೆ. ಸೊ ಈ ರೀತಿಯಾಗಿ ಆತನ ಸ್ನೇಹಿತರು ಅವನಿಗೆ ಬಹಳನೇ ವಿಕೃತವಾಗಿ, ಬಹಳ ಘೋರವಾಗಿ ಅವನಿಗೆ ಅವಮಾನವನ್ನ ಮಾಡಿರೋದು. ಇದೆಲ್ಲವೂ ಕೂಡ ಮಿಹಿರ್ನನ್ನ ಮತ್ತಷ್ಟು ಡಿಪ್ರೆಷನ್ಗೆ ಹೋಗೋ ಹಾಗೆ, ಕುಗ್ಗೋ ಹಾಗೆ ಮಾಡಿದೆ. ಇದೇ ಕಾರಣದಿಂದ ಮಿಹಿರ್ ಸುಸೈಡ್ ಮಾಡ್ಕೊಂಡಿದ್ದಾನೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಇವಾಗ ಅವರ ತಾಯಿ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಹಾಕಿದ್ದಾರೆ, ಹಾಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮಿಹಿರ್ನ ಸಾವಿನ ಬಳಿಕವೂ ಕೂಡ, ಅಂದ್ರೆ ಆ ಹುಡುಗ ತೀರ್ಕೊಂಡ್ಮೇಲೂ ಕೂಡ ಅವನ ಇನ್ಸ್ಟಾಗ್ರಾಮ್ ಖಾತೆಗೆ, ಇನ್ಸ್ಟಾಗ್ರಾಮ್ಗೆ ಕೆಲವೊಂದಷ್ಟು ಫ್ರೆಂಡ್ಸ್ ಆಗಿರ್ಬೋದು, ಅವನ ಶಾಲೆಯ ಫ್ರೆಂಡ್ಸ್ ಆಗಿರ್ಬೋದು, ಹಾಗೆ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ಅಶ್ಲೀಲ ಮೆಸೇಜಸ್ ಗಳನ್ನ ಕಳಿಸ್ತಾ ಇರುವಂತದ್ದು. ಅಂದ್ರೆ ಅವನ ಸಾವನ್ನ ಸಂಭ್ರಮ ಸಂಭ್ರಮಿಸ್ತಾ ಇರೋ ಹಾಗೆ, ನಿನ್ ಸತ್ತಿದ್ದೇ ಒಳ್ಳೇದಾಯ್ತು ಅನ್ನೋ ತರ, ಆ ಅವನ ಸಾವು ಕೂಡ ಅವ್ರಿಗೆ ಅಷ್ಟು ಖುಷಿ ಕೊಡ್ತಾ ಇದೆ ಅನ್ನೋ ತರ ಮೆಸೇಜಸ್ ಕೂಡ ಬರ್ತಾ ಇರೋದು. ಆ ಆ ಮೆಸೇಜಸ್ ನ ಕೂಡ ಇವಾಗ ಸ್ಕ್ರೀನ್ ಶಾಟ್ ತೆಗೆದು ಇವಾಗ ಪೊಲೀಸರಿಗೆ ಕೊಟ್ಟಿದ್ದಾರೆ. ಈ ಕಾಲದ ಮಕ್ಕಳು ಅವರ ಮನಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ ಅಂತ. ಇನ್ನೊಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂತಂದ್ರೆ, ಸಹಪಾಠಿಗಳು, ಫ್ರೆಂಡ್ಸ್, ಚಿಕ್ಕ ಮಕ್ಕಳು ಏನೋ ಗೊತ್ತಿಲ್ಲದೆ ಮಾಡ್ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಆದ್ರೆ ಉಪ ಪ್ರಾಂಶುಪಾಲರು, ವೈಸ್ ಪ್ರಿನ್ಸಿಪಲ್, ಒಂದು ಶಾಲೆಯನ್ನ ನಡೆಸ್ಕೊಂಡು ಹೋಗ್ತಕ್ಕಂತಹ ಅಷ್ಟೂ ಜನ ಮಕ್ಕಳನ್ನ ಸಂಭಾಳಿಸ್ಕೊಂಡು ಹೋಗುವಂತಹ ಪ್ರಾಂಶುಪಾಲರು ಕೂಡ ಮಿಹಿರ್ಗೆ ಕಿರುಕುಳವನ್ನ ಕೊಟ್ಟಿರುವಂತಹ ಮೆಸೇಜಸ್ಗಳು, ಸ್ಕ್ರೀನ್ ಶಾಟ್ಗಳು ಲಭ್ಯವಾಗಿದೆ ಅಂತಂದ್ರೆ ಏನ್ ಹೇಳೋಣ ಇದಕ್ಕೆ? ಸೊ ಇವಾಗ ಈ ಒಂದು ಪ್ರಕರಣ ಈ ಒಂದು ಪ್ರಕರಣದ ಕುರಿತು, ಈ ಒಂದು ಘಟನೆಯ ಕುರಿತು ಆ ಮೆಹೇರ್ನ ತಾಯಿ ಕೇರಳದ ಸಿಎಂ ಹಾಗೇನೆ ಕೇರಳದ ಪೊಲೀಸರಿಗೆ ಪತ್ರದ ಮುಖಾಂತರ ಏನೇನಾಗಿದೆ ಅಷ್ಟು ವಿಚಾರವನ್ನ ಇವಾಗ ತಿಳಿಸಿದ್ದಾರೆ. ಆ ಸ್ಟಾರ್ ನಟರಾಗಿರ್ಬಹುದು, ಗಣ್ಯರು, ಜನಸಾಮಾನ್ಯರು, ಇವನ್ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವಾಗ ಜಸ್ಟಿಸ್ ಫಾರ್ ಮಿಹಿರ್ ಅನ್ನುವಂತಹ ಕ್ಯಾಂಪೇನ್ ಕೂಡ ಇವಾಗ ಶುರು ಮಾಡಿದ್ದಾರೆ. ಈ ಒಂದು ಘಟನೆಯನ್ನ ನೋಡ್ತಾ ಇದ್ರೆ ರ್ಯಾಗಿಂಗ್ ಅನ್ನೋದು ಕಾಲೇಜ್ಗೆ ಮಾತ್ರ ಸೀಮಿತ, ಕಾಲೇಜ್ ನಲ್ಲಿ ಮಾತ್ರ ರ್ಯಾಗಿಂಗ್ ಆಗತ್ತೆ ಅಂತ ಅನ್ಕೊಂಡಿದ್ವಿ. ಇವಾಗ ರ್ಯಾಗಿಂಗ್ ಅನ್ನೋದು ಹೈಸ್ಕೂಲ್ಗೂ ಕೂಡ ಬಂದ್ಬಿಟ್ಟಿದೆ. ಶಾಲೆ ಹಂತಗಳಲ್ಲಿ ಮಕ್ಕಳು ರ್ಯಾಗಿಂಗ್ ಮಾಡಿ ಆ ಒಬ್ಬ ಹುಡುಗನ ಸಾಯಿಸುವಂತ ಮಟ್ಟಿಗೆ ರ್ಯಾಗಿಂಗ್ ಮಾಡ್ತಾರೆ ಅಂತಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ? ಸೊ ಶಾಲೆ ಶಾಲೆಯ ಹಂತಗಳಲ್ಲಿ ರ್ಯಾಗಿಂಗ್ ಮಾಡ್ತಕ್ಕಂತಹ ಇಂತಹ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಏನೇನೋ ಕ್ರಮವನ್ನ ಕೈಗೊಳ್ಬೇಕು ಅದೆಲ್ಲವನ್ನ ತಗೊಂಡು ಮಕ್ಕಳನ್ನ ಸುರಕ್ಷತೆಯಿಂದ ಕಾಪಾಡ್ತಕ್ಕಂತಹ ಆ ಒಂದು ಎನ್ವೈರನ್ಮೆಂಟ್ ಅನ್ನ ನಾವಲ್ಲಿ ಸೃಷ್ಟಿ ಮಾಡ್ಬೇಕಾಗತ್ತೆ. ಮತ್ತೊಂದು ನಾಚಿಕೆಗೇಡಿನ ಸಂಗತಿ ಏನಪ್ಪಾ ಅಂತಂದ್ರೆ ಆ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಮಾಡಿರುವಂತಹ ಈ ನಾಚಿಕೆಗೇಡಿನ ಕೆಲಸದಿಂದಾಗಿ ಶಿಕ್ಷಕರ ಮೇಲೆ ಇರುವಂತಹ ಗೌರವ ಭಾವನೆಯೂ ಕೂಡ ಹೊರಟೋಗುತ್ತೆ. ಸೊ ಎಲ್ಲಾ ಶಿಕ್ಷಕರು ಅಂತ ನಾನು ಮೆನ್ಷನ್ ಮಾಡ್ತಿಲ್ಲ, ಕೆಲವೊಬ್ರು ಒಬ್ರು ಇಬ್ರು ಮಾಡುವಂತಹ ಇಂತಹ ಕೆಲಸಗಳಿಂದ ಇಡೀ ಶಿಕ್ಷಕ ಸಮುದಾಯಕ್ಕೆ ಒಂದು ಕೆಟ್ಟ ಹೆಸರು ಅಂತ ಹೇಳ್ಬೋದು. ಅದೇನೇ ಆಗಿರ್ಲಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಒಂದು ಚಲನವಲನಗಳ ಬಗ್ಗೆ, ಆಕ್ಟಿವಿಟೀಸ್ ಬಗ್ಗೆ ಎಷ್ಟೇ ಆ ಗಮನ ಇಟ್ಟು ನೋಡ್ಕೊಂಡ್ರು ಕೂಡ ಸಾಕಾಗೋದಿಲ್ಲ. ಅವರು ಡೈಲಿ ಏನೇನ್ ಮಾಡ್ತಿದ್ದಾರೆ, ಶಾಲೆನಲ್ಲಿ ಅವರು ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಎಲ್ಲವನ್ನ ನಾವು ವಿಚಾರಣೆ ಮಾಡ್ಬೇಕು. ಅವ್ರಿಗೆ ಅಂತ ಒಂದು ಟೈಮ್ ನ ಕೊಟ್ಟು ಕಾಳಜಿ ವಹಿಸೋದು ಬಹಳನೇ ಸೂಕ್ತ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.